Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಟೊಮೆಟೊ ರೈಸನ್ನು ಈಸಿಯಾಗಿ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಪುಡಿಗಳನ್ನು ಹಾಕಿ ನಾವು ಮಾಡುವಂಥ ರೈಸನ್ನು ಐದೇ ನಿಮಿಷದಲ್ಲಿ ಪಟಾಪಟ್ ಅಂತ ಮಾಡ್ಬೋದು. ನೋಡಿ ಪುಡಿಗಳು, ಇದು ಧನಿಯಾ ಪುಡಿ, ಇದು ಬಂದು ಗರಂ ಮಸಾಲೆ ಪುಡಿ, ಇದು ಬಂದು ಬಿರಿಯಾನಿ ಪುಡಿ, ಇದು ಬಂದು ಜೀರಾ ಪುಡಿ. ಈ ಪುಡಿಗಳೆಲ್ಲನೂ ತೆಗೆದುಕೊಂಡಿದ್ದೀನಿ. ನೋಡಿ, ಖಾರದ ಪುಡಿ, ಜೀರಾ ಪುಡಿ, ಗರಂ ಮಸಾಲೆ ಪುಡಿ, ಬಿರಿಯಾನಿ ಪುಡಿ ಮತ್ತು ಧನಿಯಾ ಪುಡಿ. ಇದು ಬಂದು ಮನೆಯಲ್ಲಿ ಮಾಡಿರುವಂತಹ ಮಿಕ್ಸ್ ಮಸಾಲೆ ಪುಡಿ, ಸ್ವಲ್ಪ ಒಂದು ಎರಡು ಪಿಂಚಷ್ಟು ಅರಿಶಿನ. ಇಷ್ಟನ್ನು ನಾವು ತೆಗೆದುಕೊಂಡಿದ್ದೀವಿ. ಈಗ ನಾವು ರೈ ರೈಸ್ ಬಂದು ಇಬ್ಬರಿಗಾಗುವಷ್ಟು ತೆಗೆದುಕೊಂಡಿದ್ದೀನಿ. ಟೊಮೆಟೊ ಒಂದು ಆರು ಟೊಮೆಟೊ, ನೋಡಿ ಈ ಸೈಜ್ ಟೊಮೆಟೊ ಒಂದು ಆರು ಟೊಮೆಟೊ, ಹಾಪಲ್ ಟೊಮೆಟೊನ ತೆಗೆದುಕೊಂಡಿದ್ದೀನಿ. ಎರಡು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆ ಬೀಜ, ಇಷ್ಟನ್ನು ನಾನು ತೆಗೆದುಕೊಂಡಿದ್ದೀನಿ. ಈಗ ಮಾಡೋದನ್ನು ನೋಡೋಣ ಬನ್ನಿ. ಐದೇ ನಿಮಿಷದಲ್ಲಿ ಪಟಾಪಟ್ ಅಂತ ಆಗ್ಬಿಡುತ್ತೆ, ನೋಡೋಣ ಬನ್ನಿ. ಈಗ ಒಂದು ಬಾಣಲಿ ಇಟ್ಕೊಂಡು ಸ್ಟವನ್ನು ಇಟ್ಕೊಂಡು ನೋಡಿ, ಈ ಸ್ಪೂನಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಸೇರಿಸ್ತಾ ಇದ್ದೀನಿ. ಸಾಕಷ್ಟು ಆಯಿಲು, ಯಾಕಂದರೆ ರೈಸು ಕಡಿಮೆ ಇದೆ, ಅದರಿಂದಾಗಿ. ಮೊದಲು ನಾವು ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಕಡಲೆ ಬೀಜ ಫ್ರೈ ಆಯಿತು. ಎಲ್ಲವನ್ನು ನಾವು ಅದೇ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಯಾಕಂತಂದರೆ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಅದರಿಂದಾಗಿ ಕಡಲೆ ಬೀಜನ ನಾವು ಮತ್ತೆ ಬೌಲ್ಗೆ ತಗೊಬೇಕು. ಮತ್ತು ಅದೇ ಪಾನ್ಗೆ ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಮತ್ತು ಕಟ್ ಮಾಡಿಕೊಂಡಂತಹ ಈರುಳ್ಳಿನ ಸೇರಿಸೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಇದರ ಜೊತೆಗೆ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಟೊಮೆಟೊ ಫ್ರೈ ಆಗಬೇಕು. ಟೊಮೆಟೊ ಫ್ರೈ ಆದಮೇಲೆ ಎಲ್ಲ ಮಸಾಲೆ ಪುಡಿಗಳನ್ನು ನಾವು ಸೇರಿಸೋಣ.
ಈ ಪುಡಿಗಳೆಲ್ಲ ಒಂದು ಸ್ವಲ್ಪ ಒಂದು ನಿಮಿಷದ ಕಾಲ ಫ್ರೈ ಮಾಡಬೇಕು. ಈಗ ಅದರ ಜೊತೆಗೆ ರೈಸ್ಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ಒಂದು ನಿಮಿಷದ ನಂತರ ನಾವು ರೈಸನ್ನು ಸೇರಿಸೋಣ. ರೈಸನ್ನು ನೀಟಾಗಿ ಕಲಿಸ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಕಡೆಯಲ್ಲಿ ನಾವು ಕ್ರಿಸ್ಪಿಯಾಗಿರಬೇಕು ಅಂತ ತೆಗೆದಿಟ್ಕೊಂಡಿದ್ವಲ್ಲ ಕಡಲೆ ಬೀಜ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ಟವನ್ನು ಪೂರ್ತಿ ಸಿಮ್ನಲ್ಲಿ ಇಟ್ಕೋಬೇಕು ಮಿಕ್ಸ್ ಮಾಡುವಾಗ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬಿಡೋಣ. ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ರೈಸ್ ಬಾತ್ ರೆಡಿ ಆಯಿತು ಫ್ರೆಂಡ್ಸ್. ಹಾ ಹಾ ತಿಂತಾ ಇದ್ದರೆ ಹೇಗಿರುತ್ತೆ ಅಂತಂದರೆ ಫ್ರೆಂಡ್ಸ್, ಗೋಬಿ ಒಂದಿರಲ್ಲ ಫ್ರೆಂಡ್ಸ್, ಗೋಬಿ ರೈಸ್ ಗೋಬಿ ತಿಂತಾ ಇದ್ದೀವೇನೋ ನಾವು, ಗೋಬಿ ಮಂಜೂರಿ ತಿಂತಾ ಇದ್ದೀವೇನೋ ಅಂತ ಅನ್ಕೋಬೋದು. ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಗೋಬಿ ಒಂದಿರಲ್ಲ ಅಷ್ಟೇ, ಇದು ಗೋಬಿ ಮಂಚೂರಿನೇ ನಿಜವಾಗ್ಲೂ ಅಷ್ಟು ರುಚಿ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ. Thank you, thank you very much. Tomato rice ready.
ಹಾಗೆ ಒಂದು ಬರ್ತ್ಡೇ ಪಾರ್ಟಿ ನೋಡೋಣ ಬನ್ನಿ ಫ್ರೆಂಡ್ಸ್. ನಮ್ಮ ಬಿಲ್ಡಿಂಗಲ್ಲಿ ಎಲ್ಲರೂ ಹೋಗಿದ್ದು, ನಮ್ಮ ಬಿಲ್ಡಿಂಗ್ನವರೆಲ್ಲರೂ ಕೂಡ. ನಮ್ಮ ಫ್ರೆಂಡ್ ನೇತ್ರ ಅಂತ, ಅವ್ರ ಮಗಳದು ಜನನಿ ಅಂತ ಮಗು, ಹೆಣ್ಣು ಮಗು, ಹೆಣ್ಣು ಮಗುದು ಬರ್ತಡೇ ನೋಡಿ. ಅವರ ಅಮ್ಮ ತಮ್ಮ ಹುಡುಗ ಮಂಜು ಅಂತ ಅವರ ಅಮ್ಮ ತಮ್ಮನಿಗೆ ತಿನ್ನಿಸ್ತಾ ಇದ್ದಾಳೆ. ಮಾಮ ಅಂದರೆ ತುಂಬ ಇಷ್ಟ, ಅವರು ತುಂಬ ಮುದ್ದು ಮಾಡ್ತಾರೆ. ಅವ್ರಿಗೂ ಮದುವೆ ಆಗಿದೆ, ಒಂದು ಪಾಪು ಐತೆ, ಹೆಣ್ಣು ಪಾಪು. ಅವರು ಕೂಡ ಇದೇ ಬಿಲ್ಡಿಂಗಲ್ಲೇ ಇರೋದು. ಅವರು ಹೆಂಗಸರು ಊರಲ್ಲಿದ್ದಾರೆ, ಡೆಲಿವರಿಗೆ ಹೋಗಿದ್ದಾರೆ. ಎಲ್ಲರೂ ಕೇಕನ್ನು ತಿನ್ನಿಸಿ ಸಂತೋಷವಾಗಿ ಎಲ್ಲರೂ ಕೂಡ ಒಟ್ಟಿಗೆ ನಮ್ಮ ಬಿಲ್ಡಿಂಗಲ್ಲಿ ಒಂದು ಕಡೆ ಸೇರಿ ಎಷ್ಟು ಸಂತೋಷ ಪಟ್ಕೊಂಡ್ವು ಅಂತಂದರೆ ಅಷ್ಟು ಸಂತೋಷ ಆಯಿತು ಫ್ರೆಂಡ್ಸ್. ಮಗುಗೆ ಎಲ್ಲರೂ ಕೂಡ ಆಶೀರ್ವಾದ ಮಾಡಿದರು, ಎಲ್ಲರ ಆಶೀರ್ವಾದ ಆ ಮಗುಗೆ ಸಿಕ್ತು. ತುಂಬಾ ಸಂತೋಷ ಅನಿಸ್ತು ನನಗೆ. ಎಲ್ಲರೂ ಫೋಟೋಗಳನ್ನು ಇಡಿಸ್ಕೊಂಡು ಮಗು ಜೊತೆ ತುಂಬಾ ಎಂಜಾಯ್ ಮಾಡಿದ್ದು. ಸಿಂಪಲ್ಲಾಗಿ ಮಾಡಿದರೂ ಕೂಡ ಅಷ್ಟೇ ಸಂತೋಷವಾಗಿತ್ತು. ನೋಡಿ, ಇವರು ಕೂಡ ಅದೇ ಬಿಲ್ಡಿಂಗ್ನವರೇ, ಗಂಡ ಹೆಂಡತಿ ಇಬ್ಬರು ಕೂಡ ಕೇಕನ್ನು ತಿನ್ನಿಸಿ ಮಗುವನ್ನು ಸಂತೋಷ ಪಡಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಯಿತು ನನಗಂತೂ, ತುಂಬಾ ಖುಷಿ ಆಯಿತು.
ನಮ್ಮ ಬಿಲ್ಡಿಂಗ್ನಲ್ಲಿ ಎಲ್ಲರೂ ಒಂದು ರೀತಿ ಅಷ್ಟೇ ಒಬ್ರಿಗೊಬ್ಬರು ಸಂತೋಷವಾಗಿ, ಯಾರು ಮನೆಯಲ್ಲಿ ಬರ್ತಡೇ ಪಾರ್ಟಿ ಮಾಡಿದರು ಇಲ್ಲ ಹಬ್ಬಗಳು ಮಾಡಿದರು ಎಲ್ಲರೂ ಒಂದು ಕಡೆ ಸೇರ್ತೀವಿ ಫ್ರೆಂಡ್ಸ್ ನಾವು. ನೋಡಿ, ಇವರು ಕೂಡ ಅದೇ ಬಿಲ್ಡಿಂಗ್ನಲ್ಲೇ ಇರೋದು, ಕೆಳಗಡೆ ಮನೆಯಲ್ಲಿ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ಖುಷಿಯಾಗಿರ್ತೀವಿ, ಎಲ್ಲರೂ ಅಷ್ಟು ಸಂತೋಷವಾಗಿರ್ತೀವಿ ಫ್ರೆಂಡ್ಸ್. ಎಲ್ಲರೂ ಕೇಕನ್ನು ತಿನ್ನಿಸಿ ಆಶೀರ್ವಾದ ಮಾಡಿ ಫೋಟೋಸನ್ನು ಇಡಿಸ್ಕೊಂಡು ಎಲ್ಲರೂ ಕೂಡ ಮಗು ಜೊತೆ ತುಂಬಾ ಎಂಜಾಯ್ ಮಾಡಿದರು ಎಲ್ಲರೂ ಕೂಡ. ನೋಡಿ, ಅವರ ಅಪ್ಪ ಅವರಮ್ಮ ಕೂಡ ಸಂತೋಷವಾಗಿ ಮಗುಗೆ ಎಂಜಾಯ್ಮೆಂಟ್ ಮಾಡ್ತಾಯಿದ್ದಾರೆ. ಈಗ ಮೇ ಮಗು ಕೇಕನ್ನು ತಿನ್ನಿಸ್ತಾರೆ ನೋಡಿ, ಅವರ ಅಪ್ಪ ಅವರಮ್ಮ ಇಬ್ಬರೂ ಕೂಡ ಕೇಕನ್ನು ತಿನ್ನಿಸಿ ಫೋಟೋಸನ್ನು ಇಡಿಸ್ಕೊಂಡು. ಚಿಕ್ಕ ಫ್ಯಾಮಿಲಿ, ಒಂದು ಗಂಡು ಮಗು ಒಂದು ಹೆಣ್ಣು ಮಗು, ತುಂಬಾ ಚೊಕ್ಕವಾದಂತಹ ಸಂಸಾರ, ತುಂಬ ಚೆನ್ನಾಗಿದ್ದಾರೆ. ಕೂತ್ಕೊಳ್ಳಿ ಎಲ್ಲರೂ ಕೇಕನ್ನು ಕಟ್ ಮಾಡಿ ಹಂಚೋಣ ಅಂತ ಹೇಳ್ತಾ ಇದ್ದಾರೆ. ಬಿಲ್ಡಿಂಗ್ನವರೆಲ್ಲ ಕೂತ್ಕೊಂಡಿದ್ದೀವಿ, ಕೂತ್ಕೊಳ್ತಾ ಇದ್ದಾರೆ ನೋಡಿ. ಕೇಕನ್ನು ತಗೊಂಡೋಗಿ ಕಟ್ ಮಾಡ್ಕೊಂಡು ಬಂದು ಎಲ್ಲರಿಗೂ ಹಂಚ್ತಾರೆ ಅವರು. ಮಗು ಆಟ ಮಾಡ್ತಾಯಿದ್ದಾನೆ, ನನಗೆ ಬೇಕು ಕೇಕು ಅಂತ ಫೋಟೋಸನ್ನು ಇಡ್ಸ್ಕೊಳ್ತಾ ಇದ್ದಾರೆ. ಅವರಪ್ಪ ಅವರಮ್ಮ ಮಕ್ಕಳು, ಅವ್ರ ಮಾಮ ಫೋಟೋ ತೆಗೀತಾ ಇದ್ದಾರೆ ಮೊಬೈಲಲ್ಲಿ. ಅವ್ರ ಮಾಮನಿಗೆ ತುಂಬ ಇಷ್ಟ ಅಂತಂದರೆ ತುಂಬ ಇಷ್ಟ ಮಕ್ಕಳಂತಂದರೆ ಅವ್ರ ತಂಗಿ ಮಕ್ಕಳು ತುಂಬಾ. ಅವರು ಇಲ್ಲ ಅವ್ರ ಜೊತೆಯೇ ಇದ್ದರು ಮದುವೆ ಆಗೋಕ್ಕೆ ಮುಂಚೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಮಕ್ಕಳನ್ನ. ಈಗಲೂ ಅಷ್ಟೇ, ಅವ್ರಿಗೆ ಮದುವೆ ಆದರೂ ಕೂಡ ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡ್ತಾರೆ. ನೋಡಿ, ನಮ್ಮ ಫ್ರೆಂಡ್ಸ್ ಇಬ್ಬರು ಕೂತಿದ್ದಾರೆ ನೋಡಿ. ಅವ್ರ ಮಾಮ ಎತ್ಕೊಂಡಿದ್ದಾರೆ, ಅವ್ರ ಮಗು ಕೇಕ್ ತಿಂದು ಮೂತಿಗೆಲ್ಲ ಬಳ್ಕೊಂಡಿದ್ದಾನೆ, ಹಂಗೆ ಫೋಟೋ ಇಡ್ಸ್ಕೊಳ್ತಾ ಇದ್ದಾರೆ. ಎಲ್ಲರಿಗೂ ಕೇಕನ್ನು ಹಂಚ್ತಾ ಇದ್ದಾರೆ. ತುಂಬಾ ಸಂತೋಷ ಆಯಿತು ನನಗಂತೂ. Thank you friends.